Hello friends, welcome back to my channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಭಾಗ್ಯಲಕ್ಷ್ಮಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ಮೀನಾಕ್ಷಿ ಅವರು ಉಪವಾಸ ಮಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ಆದಿಯವರು ಕೂಡ ಬಂದು ಊಟ ಮಾಡಿ ಅಂತ ಹೇಳ್ತಾರೆ. ಆದರೂ ಕೂಡ ಅವರು ಕೇಳಲ್ಲ, ಊಟನೇ ಮಾಡಲ್ಲ, ಹಾಗೆ ಕೂತಿರ್ತಾರೆ. ಹಾಗೆ ಈ ಕಡೆ ಭಾಗ್ಯ ಅವರು ಹಾಗೂ ವಿಠಲ್ ಅವರು ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಏನಪ್ಪ ಅಂದರೆ ಪೂಜಾ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅಪ್ಪ, ನೀವು ನೋಡಿದ್ದೀರಾ ನನ್ನ ಜೀವನ ಈ ಥರ ಆಗಿದೆ, ಅದೇ ರೀತಿ ಪೂಜಾ ಜೀವನನೂ ಆಗೋದು ಬೇಡ. ಯಾಕಂದರೆ ಅವಳು ಇಬ್ಬರೂ ಕೂಡ ಇಷ್ಟಪಟ್ಟಿದ್ದಾರೆ, ಅವರಿಬ್ಬರು ಮದುವೆ ಆದರೆ ಒಳ್ಳೆಯದು, ಚೆನ್ನಾಗಿರ್ತಾರೆ. ನೀವೇನಾದರೂ ಬಲವಂತವಾಗಿ ಬೇರೆಯವ್ರ ಜೊತೆ ಮದುವೆ ಮಾಡಿದ್ರಿ ಅಂದರೆ ಅವಳು ಬೇರೆಯವ್ರ ಜೊತೆ ಅವಳು ಕಿಶನ್ನ ಮರೆತು ಬಾಳೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಅದನ್ನು ಕೇಳಿಸ್ಕೊಂಡಂಥ ವಿಠಲ್ ಅವರು ಏನು ಮಾಡೋಕ್ಕಾಗತ್ತೆ, ಜೀವನನ ಮಾಡ್ಕೊಂಡು ಹೋಗ್ತಾಳೆ ಅವಳು, ಏನೂ ಆಗೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದಕ್ಕೆ ಇದ್ದಂಥ ಸುನಂದ ಅವರು ಬಂದುಬಿಟ್ಟು, ರೀ, ಅವಳು ಮೊದಲಿಂದನೂ ಅವಳು ಪ್ರೀತಿ ಮಾಡ್ತಾ ಇದ್ದಾಳೆ, ಹಾಗೆ ಆ ಹುಡ್ಗನೂ ಕೂಡ ಪ್ರೀತಿ ಮಾಡ್ತಿದ್ದಾನೆ, ಇಬ್ಬರು ಕೂಡ ಒಳ್ಳೆಯವರು, ಹಾಗೆ ಪ್ರೀತಿ ಮಾಡ್ತಾಯಿದ್ದಾರೆ, ಬಿಟ್ಟಿರಲ್ಲ ಅವರಿಬ್ಬರು ಕೂಡ, ಹಾಗೆ ಹೀಗೆ ಅಂತ ಹೇಳಿ ಅವರಿಬ್ರಿಗೂ ಕೂಡ ಮದುವೆ ಮಾಡಿಸಿದ್ರೇ ಒಳ್ಳೆಯದು ಅಂತ ಹೇಳಿಬಿಟ್ಟು ಈ ಕಡೆ ಸುನಂದ ಅವರು ಕೂಡ ಹೇಳ್ತಾ ಇರ್ತಾರೆ. ಅದಕ್ಕೆ ವಿಠಲ್ ಅವರು ಸರಿ ಆಯಿತು ಮದುವೆ ಮಾಡಿಸೋಣ ಅಂತ ಒಪ್ಕೊಳ್ಳೋದಕ್ಕಿಂತ ಮುಂಚೆ ಫಸ್ಟು ಮದುವೆ ತಯಾರಿ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಭಾಗ್ಯನಿಗೆ ಹೇಳ್ತಾ ಇರ್ತಾರೆ. ಆ ವಿಷಯನ ಕೇಳಿಸ್ಕೊಂಡು ಪೂಜಾಗಂತೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ಪೂಜಾ ಬಂದುಬಿಟ್ಟು ಭಾಗ್ಯನ ಹತ್ರ ಹೇಳ್ಕೊಂಡಿರ್ತಾಳೆ, ನನಗೆ ಮದುವೆ ಆಗಲೇಬೇಕು ಅಂದರೆ ನಾನು ಆಗೋದು ಕಿಶನ್ ಜೊತೆನೇ, ಇಲ್ಲ ಅಂದರೆ ನಾನು ಮದುವೆನೇ ಆಗಲ್ಲ, ನನ್ನ ಆಸೆ ಇದೊಂದು ಅಕ್ಕ ತೀರಿಸ್ಕೊಡು ಅಂತ ಹೇಳಿಬಿಟ್ಟು ಅಪ್ಪನ ಒಪ್ಸು ಅಂತ ಹೇಳಿ ಈ ಕಡೆ ಭಾಗ್ಯ ಅವ್ರ ಹತ್ರ ಪೂಜಾ ಅವರು ಕೇಳ್ಕೊಂಡಿರ್ತಾರೆ. ಆ ಒಪ್ಪಿಗೆನ ಈಗ ಭಾಗ್ಯ ಅವರು ಅವ್ರ ಅಪ್ಪನ ಒಪ್ಸಿದ್ದಾರೆ. ಹಾಗೆ ಮುಂದೆ ಏನಾಗುತ್ತೆ, ಈಗ ಒಪ್ಕೊಂಡಿದ್ದಾರೆ. ಈಗ ಅಲ್ಲಿಂದ ಕಿಶನ್ ಅವರು ಕೂಡ, ಕಿಶನ್ಗಂತೂ ಆದಿಯವರು ಬೈತಾ ಇರ್ತಾರೆ, ಏನು ನಿನಗೆ ಅವಳೊಬ್ಳೇನಾ, ಅವಳು ನಮ್ಮ ಅಂತಸ್ತಿಗೆ ಸೆಟ್ ಆಗಲ್ಲ, ಈ ಬಂಗ್ಲೆಗೆ ಅವಳು ಸೆಟ್ ಆಗಲ್ಲ ಅಂತ ಹೇಳಿ ಬೈಯೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ನೀನು ಬೇರೆ ಹುಡುಗಿನ ನೋಡು, ಆ ಹುಡುಗಿ ಜೊತೆ ಮದುವೆ ಆಗಬೇಕು, ಈ ಹುಡುಗಿ ಜೊತೆ ಮದುವೆ ಆಗಬಾರ್ದು ಅಂತ ಹೇಳಿಬಿಟ್ಟು ಆದಿ ಅವರು ಹೇಳ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡಂಥ ಕಿಶನ್ಗೆ ತುಂಬಾ ಕೋಪ ಬಂದಿರುತ್ತೆ, ಹಾಗೆ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಇಲ್ಲಿ ಅವರಿಬ್ಬರು ಊಟ ಮಾಡದೆ ಹಾಗೆ ಕೂತಿರ್ತಾರೆ. ಈ ಕಡೆ ಕಿಶನ್ಗಂತೂ ತುಂಬಾ ಬೇಜಾರಾಗ್ತಾ ಇರುತ್ತೆ. ಹಾಗೆ ತಕ್ಷಣಕ್ಕೆ ಫೋನ್ ಮಾಡ್ತಾನೆ ಪೂಜಾಗೆ. ಪೂಜಾಗಂತೂ ಕಿಶನ್ ಫೋನ್ ಬಂದಿರೋದನ್ನು ನೋಡಿ ತುಂಬಾ ಖುಷಿ ಆಗ್ತಾ ಇರುತ್ತೆ. ಅದಕ್ಕೆ ಫೋನ್ನ ಪಿಕ್ ಮಾಡಿ, ನಾನೇ ನಿನ್ನ ಹತ್ರ ಹ್ಯಾಪಿ ನ್ಯೂಸ್ನ ಹಂಚ್ಕೋಬೇಕಂತಿದ್ದೆ, ನೀನೇ ಈಗ ಮಾಡಿದೆ, ಇಬ್ಬರು ಕೂಡ ಒಂದೊಂದು ವಿಷಯ ಹೇಳೋದಿದೆ, ಫಸ್ಟು ನೀನು ಹೇಳು ಅಂತ ಹೇಳಿ ಈ ಕಡೆ ಪೂಜಾ ಅವರು ಕಿಶನ್ ಅವ್ರಿಗೆ ಹೇಳಿದಾಗ ಕಿಶನ್ ಅವರು, ನಾನು ತುಂಬ ಇಂಪಾರ್ಟೆಂಟ್ ಮ್ಯಾಟರ್ನ ನಿನ್ನ ಹತ್ರ ಮಾತಾಡಬೇಕು, ನನಗೀಗ ನೀನು ಸಿಗು ಅಂತ ಹೇಳಿ ಹೇಳ್ತಾರೆ. ಆಗ ಪೂಜಾ ಅವರು ಹ್ಞೂ ಸರಿ ಆಯಿತು ಅಂತ ಹೇಳಿ ಹೇಳ್ತಾಳೆ. ಅದು ಡೌಟಲ್ಲೇ ಹೇಳ್ತಿರ್ತಾಳೆ. ಅದಕ್ಕೆ ಕಿಶನ್ ಅವರು, ನೀನು ಪ್ಲೀಸ್ ಸಿಗಲೇಬೇಕು ಇವತ್ತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದಕ್ಕೆ ಪೂಜಾ ಅವರು ನೋಡೋಣ ಆಯಿತು ನೋಡ್ತೀನಿ, ಮನೇಲಿ ಹೇಳಿ ಬರ್ತೀನಿ ಅನ್ನೋ ರೀತಿ ಮಾತಾಡ್ತಾರೆ. ಆಗ ಇವರು ಪೂಜಾ ಅವರಿಗೆ ಇದೆಲ್ಲ ಕೇಳಿಸ್ಕೊಂಡು ಮನೇಲಿ ಆಗ್ತಿರುವಂಥ ಸಂಘಟನೆಗಳನ್ನೆಲ್ಲನೂ ಕೇಳಿಸ್ಕೊಂಡು ನೋಡಿ ಅವ್ರಿಗೆ ಒಂದು ಸ್ವಲ್ಪ ಖುಷಿ ಆಗ್ತಾ ಇರುತ್ತೆ, ಅಪ್ಪ ಒಪ್ಕೊಂಡ್ರು ಅಂತ ಹೇಳಿ ಖುಷಿ ಆಗ್ತಾ ಇರುತ್ತೆ. ಹಾಗೆ ಈ ಕಡೆ ಅಪ್ಪ ಒಪ್ಕೊಂಡ್ಬಿಟ್ರಲ್ಲ ಅಂತ ಖುಷಿಯಿಂದ ಈಗ ಕಿಶನ್ನ ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ ಸಿಟ್ಟು ಗಿಟ್ಟಾಗ್ಬೋದು ಅಂತ ಹೇಳಿಬಿಟ್ಟು ಅವರು ತುಂಬಾ ಬೇಜಾರು ಮಾಡಿಕೊಂಡು ಹೆದರ್ಕೊಂಡು ಮೊದಲು ಹೋಗಿ ಮೀಟ್ ಮಾಡ್ಕೊಂಬರ್ತೀನಿ, ಆಮೇಲೆ ಅವ್ರಿಗೆ ಹೇಳ್ತೀನಿ ಅಂತ ಹೇಳಿಬಿಟ್ಟು ಹಿಂದ್ಗಡೆ ಬಾಗಿಲಿಂದನೇ ಹೋಗೋದು ಕರೆಕ್ಟ್ ಅಂತ ಹೇಳಿ ಈ ಕಡೆ ಹಿಂದ್ಗಡೆ ಬಾಗಿಲಿಂದ ಹೋಗೋದಕ್ಕೆ ಅಂತ ಹೇಳಿಬಿಟ್ಟು ಪೂಜಾ ಅವರು ಹೋಗ್ತಾ ಇರ್ತಾರೆ. ಆಗ ಸುನಂದ ಅವರು ಅಡ್ಡಗೋಡೆ ಥರ ಅಲ್ಲಿ ನಿಂತಿರ್ತಾರೆ, ಅವ್ರನ್ನ ಹೋಗೋದಕ್ಕೆ ಬಿಡದೇ ಇರೋ ಥರ. ಆಗ ಇವರು ಪೂಜಾ ಅವರು ಸುಂದ್ರಿ ಅವರನ್ನು ನೋಡಿ, ಸುಂದ್ರಿ ಅವರು ನೀನು ಕಿಶನ್ನೇ ಅಲ್ವಾ ಮೀಟ್ ಮಾಡೋಕ್ಕೆ ಹೋಗ್ತಿರೋದು ಅಂತ ಹೇಳಿ ಕೇಳಿದಾಗ, ಹ್ಞೂ ಹೌದು ಅವ್ರನ್ನೇ ನೋಡೋಕ್ಕೆ ಅಂತ ಹೋಗ್ತಾ ಇದ್ದೀನಿ, ಈಗ ಏನಾದರೂ ಹೇಳಿದ್ರೆ ಅವರಿಗೆ ಬೇಜಾರಾಗುತ್ತೆ ನಮ್ಮ ಡ್ಯಾಡಿಗೆ, ಅದಕ್ಕೋಸ್ಕರನೇ ಹೀಗೆ ಹಿಂದೆ ಹೋಗ್ತಾ ಇದ್ದೀನಿ, ಅವರಿಗೆ ಏನು ಹೇಳಿಲ್ಲ, ಬಂದು ಮೀಟ್ ಮಾಡ್ಕೊಂಡ್ಬಂದು ಹೇಳ್ತೀನಿ ಅಂತ ಹೇಳಿಬಿಟ್ಟು ಈ ಕಡೆ ಪೂಜಾ ಅವರು ಹೇಳ್ತಾ ಇರ್ತಾರೆ. ಹೇಳಿದ ಆದಮೇಲೆ ಅವರು ಮೀಟ್ ಮಾಡೋಕ್ಕೆ ಅಂತ ಹೋಗ್ತಾರೆ. ಈ ಕಡೆ ಭಾಗ್ಯ ಅವರು ಕಾಫಿ ಟೀನ ಎಲ್ರಿಗೂ ಕೂಡ ಕೊಟ್ಬಿಟ್ಟು ಮನೇಲಿ ಕೂತಿರ್ತಾರೆ. ಆಗ ಕಿಶನ್ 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 ಮಾತಾಡಿರೋದನ್ನು ನೆನೆಸ್ಕೊಂಡು ಬೇಜಾರಾಗ್ತಾ ಇರುತ್ತೆ. ಹಾಗೆ ಏನು ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಎಲ್ಲರೂ ಕೂಡ ಮದುವೆಗೆ ಹೇಗೆ ಸಿದ್ಧತೆ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ಕಿಶನ್ ಕೂಡ ಭಾಗ್ಯ ಅವ್ರಿಗೆ ಕೂರಿಸ್ಕೊಂಡು ಎಲ್ಲನೂ ಕೂಡ ಹೇಳಿರ್ತಾರೆ, ನಾವಿಬ್ಬರು ಮದುವೆ ಆಗಲೇಬೇಕು ಅಂತ ಎಲ್ಲಿ ಹೇಳಿರ್ತಾರೆ. ಅದನ್ನು ನೆನೆಸ್ಕೊಂಡು ಭಾಗ್ಯ ಅವರು ಸ್ವಲ್ಪ ಖುಷಿ ಆಗ್ತಾ ಇರತ್ತೆ, ಅವ್ರ ಡ್ಯಾಡಿನ ಒಪ್ಪಿಸ್ಬಿಟ್ನಲ್ಲ ಬಂದು ಊಟ ಮಾಡಿ ಅಂತ ಹೇಳ್ತಾರೆ. ಆದರೂ ಕೂಡ ಅವರು ಕೇಳಲ್ಲ, ಊಟನೇ ಮಾಡಲ್ಲ, ಹಾಗೆ ಕೂತಿರ್ತಾರೆ. ಹಾಗೆ ಈ ಕಡೆ ಭಾಗ್ಯ ಅವರು ಹಾಗೂ ವಿಠಲ್ ಅವರು ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಏನಪ್ಪ ಅಂದರೆ ಪೂಜಾ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅಪ್ಪ ನೀವು ನೋಡಿದ್ದೀರಾ ನನ್ನ ಜೀವನ ಈ ಥರ ಆಗಿದೆ, ಅದೇ ರೀತಿ ಪೂಜಾ ಜೀವನನೂ ಆಗೋದು ಬೇಡ, ಯಾಕಂದರೆ ಅವಳು ಇಬ್ಬರೂ ಕೂಡ ಇಷ್ಟಪಟ್ಟಿದ್ದಾರೆ, ಅವರಿಬ್ಬರು ಮದುವೆ ಆದರೆ ಒಳ್ಳೆಯದು, ಚೆನ್ನಾಗಿರ್ತಾರೆ. ನೀವೇನಾದರೂ ಬಲವಂತವಾಗಿ ಬೇರೆಯವ್ರ ಜೊತೆ ಮದುವೆ ಮಾಡಿದ್ರಿ ಅಂದರೆ ಅವಳು ಬೇರೆಯವ್ರ ಜೊತೆ ಅವಳು ಕಿಶನ್ನ ಮರೆತು ಬಾಳೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಅದನ್ನು ಕೇಳಿಸ್ಕೊಂಡಂಥ ವಿಠಲ್ ಅವರು ಏನು ಮಾಡೋಕ್ಕಾಗತ್ತೆ, ಜೀವನನ ಮಾಡ್ಕೊಂಡು ಹೋಗ್ತಾಳೆ ಅವಳು, ಏನೂ ಆಗೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದಕ್ಕೆ ಇದ್ದಂಥ ಸುನಂದ ಅವರು ಬಂದುಬಿಟ್ಟು ರೀ ಅವಳು ಮೊದಲಿಂದನೂ ಅವಳು ಪ್ರೀತಿ ಮಾಡ್ತಾ ಇದ್ದಾಳೆ, ಹಾಗೆ ಆ ಹುಡ್ಗನೂ ಕೂಡ ಪ್ರೀತಿ ಮಾಡ್ತಿದ್ದಾನೆ, ಇಬ್ಬರು ಕೂಡ ಒಳ್ಳೆಯವರು, ಹಾಗೆ ಪ್ರೀತಿ ಮಾಡ್ತಾಯಿದ್ದಾರೆ, ಬಿಟ್ಟಿರಲ್ಲ ಅವರಿಬ್ಬರು ಕೂಡ, ಹಾಗೆ ಹೀಗೆ ಅಂತ ಹೇಳಿ ಅವರಿಬ್ರಿಗೂ ಕೂಡ ಮದುವೆ ಮಾಡಿಸಿದ್ರೇ ಒಳ್ಳೆಯದು ಅಂತ ಹೇಳಿಬಿಟ್ಟು ಈ ಕಡೆ ಸುನಂದ ಅವರು ಕೂಡ ಹೇಳ್ತಾ ಇರ್ತಾರೆ. ಅದಕ್ಕೆ ವಿಠಲ್ ಅವರು ಸರಿ ಆಯಿತು ಮದುವೆ ಮಾಡಿಸೋಣ ಅಂತ ಒಪ್ಕೊಳ್ಳೋದಕ್ಕಿಂತ ಮುಂಚೆ ಫಸ್ಟು ಮದುವೆ ತಯಾರಿ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಭಾಗ್ಯನಿಗೆ ಹೇಳ್ತಾ ಇರ್ತಾರೆ. ಆ ವಿಷಯನ ಕೇಳಿಸ್ಕೊಂಡು ಪೂಜಾಗಂತೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ಪೂಜಾ ಬಂದುಬಿಟ್ಟು ಭಾಗ್ಯನ ಹತ್ರ ಹೇಳ್ಕೊಂಡಿರ್ತಾಳೆ, ನನಗೆ ಮದುವೆ ಆಗಲೇಬೇಕು ಅಂದರೆ ನಾನು ಆಗೋದು ಕಿಶನ್ ಜೊತೆನೇ, ಇಲ್ಲ ಅಂದರೆ ನಾನು ಮದುವೆನೇ ಆಗಲ್ಲ, ನನ್ನ ಆಸೆ ಇದೊಂದು ಅಕ್ಕ ತೀರಿಸ್ಕೊಡು ಅಂತ ಹೇಳಿಬಿಟ್ಟು ಅಪ್ಪನ ಒಪ್ಸು ಅಂತ ಹೇಳಿ ಈ ಕಡೆ ಭಾಗ್ಯ ಅವ್ರ ಹತ್ರ ಪೂಜಾ ಅವರು ಕೇಳ್ಕೊಂಡಿರ್ತಾರೆ. ಆ ಒಪ್ಪಿಗೆನ ಈಗ ಭಾಗ್ಯ ಅವರು ಅವ್ರ ಅಪ್ಪನ ಒಪ್ಸಿದ್ದಾರೆ. ಹಾಗೆ ಮುಂದೆ ಏನಾಗುತ್ತೆ, ಈಗ ಒಪ್ಕೊಂಡಿದ್ದಾರೆ. ಈಗ ಅಲ್ಲಿಂದ ಕಿಶನ್ ಅವರು ಕೂಡ, ಕಿಶನ್ಗಂತೂ ಆದಿ ಅವರು ಬೈತಾ ಇರ್ತಾರೆ, ಏನು ನಿನಗೆ ಅವಳೊಬ್ಳೇನಾ, ಅವಳು ನಮ್ಮ ಅಂತಸ್ತಿಗೆ ಸೆಟ್ ಆಗಲ್ಲ, ಈ ಬಂಗ್ಲೆಗೆ ಅವಳು ಸೆಟ್ ಆಗಲ್ಲ ಅಂತ ಹೇಳಿ ಬೈಯೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ನೀನು ಬೇರೆ ಹುಡುಗಿನ ನೋಡು, ಆ ಹುಡುಗಿ ಜೊತೆ ಮದುವೆ ಆಗಬೇಕು, ಈ ಹುಡುಗಿ ಜೊತೆ ಮದುವೆ ಆಗಬಾರ್ದು ಅಂತ ಹೇಳಿಬಿಟ್ಟು ಆದಿ ಅವರು ಹೇಳ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡಂಥ ಕಿಶನ್ಗೆ ತುಂಬಾ ಕೋಪ ಬಂದಿರುತ್ತೆ, ಹಾಗೆ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಇಲ್ಲಿ ಅವರಿಬ್ಬರು ಊಟ ಮಾಡದೆ ಹಾಗೆ ಕೂತಿರ್ತಾರೆ. ಈ ಕಡೆ ಕಿಶನ್ಗಂತೂ ತುಂಬಾ ಬೇಜಾರಾಗ್ತಾ ಇರುತ್ತೆ. ಹಾಗೆ ತಕ್ಷಣಕ್ಕೆ ಫೋನ್ ಮಾಡ್ತಾನೆ ಪೂಜಾಗೆ. ಪೂಜಾಗಂತೂ ಕಿಶನ್ ಫೋನ್ ಬಂದಿರೋದನ್ನು ನೋಡಿ ತುಂಬಾ ಖುಷಿ ಆಗ್ತಾ ಇರುತ್ತೆ. ಅದಕ್ಕೆ ಫೋನ್ನ ಪಿಕ್ ಮಾಡಿ, ನಾನೇ ನಿನ್ನ ಹತ್ರ ಹ್ಯಾಪಿ ನ್ಯೂಸ್ನ ಹಂಚ್ಕೋಬೇಕಂತಿದ್ದೆ, ನೀನೇ ಈಗ ಮಾಡಿದೆ, ಇಬ್ಬರು ಕೂಡ ಒಂದೊಂದು ವಿಷಯ ಹೇಳೋದಿದೆ, ಫಸ್ಟು ನೀನು ಹೇಳು ಅಂತ ಹೇಳಿ ಈ ಕಡೆ ಪೂಜಾ ಅವರು ಕಿಶನ್ ಅವ್ರಿಗೆ ಹೇಳಿದಾಗ ಕಿಶನ್ ಅವರು, ನಾನು ತುಂಬ ಇಂಪಾರ್ಟೆಂಟ್ ಮ್ಯಾಟರ್ನ ನಿನ್ನ ಹತ್ರ ಮಾತಾಡಬೇಕು, ನನಗೀಗ ನೀನು ಸಿಗು ಅಂತ ಹೇಳಿ ಹೇಳ್ತಾರೆ. ಆಗ ಪೂಜಾ ಅವರು ಹ್ಞೂ ಸರಿ ಆಯಿತು ಅಂತ ಹೇಳಿ ಹೇಳ್ತಾಳೆ. ಅದು ಡೌಟಲ್ಲೇ ಹೇಳ್ತಿರ್ತಾಳೆ. ಅದಕ್ಕೆ ಕಿಶನ್ ಅವರು ನೀನು ಪ್ಲೀಸ್ ಸಿಗಲೇಬೇಕು ಇವತ್ತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದಕ್ಕೆ ಪೂಜಾ ಅವರು ನೋಡೋಣ ಆಯಿತು ನೋಡ್ತೀನಿ, ಮನೇಲಿ ಹೇಳಿ ಬರ್ತೀನಿ ಅನ್ನೋ ರೀತಿ ಮಾತಾಡ್ತಾರೆ. ಆಗ ಇವರು ಪೂಜಾ ಅವರಿಗೆ ಇದೆಲ್ಲ ಕೇಳಿಸ್ಕೊಂಡು ಮನೇಲಿ ಆಗ್ತಿರುವಂಥ ಸಂಘಟನೆಗಳನ್ನೆಲ್ಲನೂ ಕೇಳಿಸ್ಕೊಂಡು ನೋಡಿ ಅವ್ರಿಗೆ ಒಂದು ಸ್ವಲ್ಪ ಖುಷಿ ಆಗ್ತಾ ಇರುತ್ತೆ, ಅಪ್ಪ ಒಪ್ಕೊಂಡ್ರು ಅಂತ ಹೇಳಿ ಖುಷಿ ಆಗ್ತಾ ಇರುತ್ತೆ. ಹಾಗೆ ಈ ಕಡೆ ಅಪ್ಪ ಒಪ್ಕೊಂಡ್ಬಿಟ್ರಲ್ಲ ಅಂತ ಖುಷಿಯಿಂದ ಈಗ ಕಿಶನ್ನ ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ ಸಿಟ್ಟು ಗಿಟ್ಟಾಗ್ಬೋದು ಅಂತ ಹೇಳಿಬಿಟ್ಟು ಅವರು ತುಂಬಾ ಬೇಜಾರು ಮಾಡಿಕೊಂಡು ಹೆದರ್ಕೊಂಡು ಮೊದಲು ಹೋಗಿ ಮೀಟ್ ಮಾಡ್ಕೊಂಬರ್ತೀನಿ, ಆಮೇಲೆ ಅವ್ರಿಗೆ ಹೇಳ್ತೀನಿ ಅಂತ ಹೇಳಿಬಿಟ್ಟು ಹಿಂದ್ಗಡೆ ಬಾಗಿಲಿಂದನೇ ಹೋಗೋದು ಕರೆಕ್ಟ್ ಅಂತ ಹೇಳಿ ಈ ಕಡೆ ಹಿಂದ್ಗಡೆ ಬಾಗಿಲಿಂದ ಹೋಗೋದಕ್ಕೆ ಅಂತ ಹೇಳಿಬಿಟ್ಟು ಪೂಜಾ ಅವರು ಹೋಗ್ತಾ ಇರ್ತಾರೆ. ಆಗ ಸುನಂದ ಅವರು ಅಡ್ಡಗೋಡೆ ಥರ ಅಲ್ಲಿ ನಿಂತಿರ್ತಾರೆ, ಅವ್ರನ್ನ ಹೋಗೋದಕ್ಕೆ ಬಿಡದೇ ಇರೋ ಥರ. ಆಗ ಇವರು ಪೂಜಾ ಅವರು ಸುಂದ್ರಿ ಅವರನ್ನು ನೋಡಿ, ಸುಂದ್ರಿ ಅವರು ನೀನು ನಮ್ಮಪ್ಪನ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾರೆ. ಹಾಗೆ ಈ ಕಡೆ ಭಾಗ್ಯ ಅವರು ಪೂಜಾ ಪೂಜಾ ಅಂತ ಹೇಳಿ ಕೂಗೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ಪೂಜಾ ಅವರು ಅಲ್ಲಿರೋದಿಲ್ಲ. ಪೂಜಾ ಅವರು ಹೋಗಿ ಕಿಶನ್ನ ಮೀಟ್ ಮಾಡೋದಕ್ಕೆ ಅಂತ ಹೋಗಿರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.